ಮಾನಭಂಗಕ್ಕೆ ಯತ್ನ, ಪೋಕ್ಸೋ ಕೇಸ್ ದಾಖಲಿಸಿದ್ರು ಆರೋಪಿಗಳ ಬಂಧನವಿಲ್ಲ. ಪ್ರಕರಣದಲ್ಲಿ ಬಿ ರಿಪೋರ್ಟ್ ಹಾಕಿದ ಪೊಲೀಸರು ಎಂದು ಆರೋಪಿಸಿದ ಅಪ್ರಾಪ್ತೆ. ನನ್ನ ಅಕ್ಕನ ಜೀವನ ಹಾಳು ಮಾಡಿದ ಯುವಕನು ನನ್ನ ಮಾನಭಂಗಕ್ಕೆ ಯತ್ನಿಸಿ ಹಲ್ಲೆ ಮಾಡಿದ್ದಾನೆ. ಪೋಕ್ಸೋ ಅಡಿಯಲ್ಲಿ ದೂರು ದಾಖಲಿಸಿದರೂ ಕೂಡ ಆರೋಪಿಗಳನ್ನ ಬಂಧಿಸದೆ ಪೊಲೀಸರು ನಿರ್ಲಕ್ಷ್ಯ ತೋರಿದ್ದಾರೆ. ಪ್ರಕರಣದಲ್ಲಿ ಬಿ ರಿಪೋರ್ಟ್ ಹಾಕಿ ವಿಚಾರಣೆಗೆ ಹಿನ್ನಡೆ ಆಗುವಂತೆ ಮಾಡಿದ್ದಾರೆ ಎಂದು 17 ವರ್ಷದ ಓರ್ವ ಅಪ್ರಾಪ್ತೆ ಸಂತ್ರಸ್ತೆ ನೋವು ತೋಡಿಕೊಂಡಳು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಂತ್ರಸ್ತೆಯು, ಮನೆಯಲ್ಲಿ ಯಾರೂ ಇಲ್ಲದನ್ನ ಗಮನಿಸಿ 21/2023ರಂದು ಮುಂಡರಗಿ ಪಟ್ಟಣದ ಮೌಲಾ ಹುಸೇನ್ ಕರುಣಿ ಮತ್ತು ಖಾಜಾ ಹುಸೇನ್ ಕರುಣಿ ಎಂಬ ಸಹೋದರರು ಮನೆಗೆ ಬಂದು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಲ್ಲದೆ ನನ್ನ ಮಾನಭಂಗಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಪ್ರಜ್ಞೆ ತಪ್ಪುವ ಹಾಗೆ ನನ್ನನ್ನ ಬಡಿದಿದ್ದಾರೆ. ಪ್ರಜ್ಞಾಹೀನಳಾಗಿದ್ದ ನನಗೆ 4 ಗಂಟೆ ನಂತರ ಪ್ರಜ್ಞೆ ಬಂದಿದೆ. ನಂತರ ತಂದೆಗೆ ಕರೆ ಮಾಡಿ ವಿಷಯ ತಿಳಿಸಿದೆ. ನವೆಂಬರ್ 21ರಂದೇ ಪೊಲೀಸರಿಗೆ ದೂರು ಕೊಟ್ಟಿದ್ದೇವೆ. ನವೆಂಬರ್ 30ರಂದು ಮರು ಹೇಳಿಕೆ ದೂರು ಕೊಟ್ಟು ಪೋಕ್ಸೋ ಅಡಿಯಲ್ಲಿ ದೂರು ದಾಖಲಿಸಿದ್ದೇವೆ. ಹೀಗಿದ್ರೂ ಪ್ರಕರಣವನ್ನ ಹಿಂಪಡೆಯುವಂತೆ ಪೊಲೀಸರು ನಮ್ಮ ಮೇಲೆ ಒತ್ತಡ ಹೇರಿದರು. ಪೊಲೀಸರಿಂದ ನಮಗೆ ಜೀವ ಭಯವಿದೆ, ಮಾನಸಿಕ ಕಿರುಕುಳ ನೀಡಿದ್ದಾರೆ. ಪೋಕ್ಸೋ ಅಡಿಯಲ್ಲಿ ದೂರು ದಾಖಲಿಸಿದ್ರು ಆರೋಪಿಗಳ ಬಂಧನವಾಗಿಲ್ಲ ಎಂದು ಆರೋಪಿಸಿದ್ರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ ಹೂಗಾರ್, NKS TV4 news, Gadag.
22 sir 4 ಜನ ಬಂದು ಹೊಡೆದೋಗ್ಯಾರ್ರಿ. ಇನ್ನೂವರ್ಗೆ ಏನೋ ಪೊಲೀಸ್ ಸ್ಟೇಷನ್ ಒಳಗೆ 21ನೇ ತಾರೀಕು ಕಂಪ್ಲೇಂಟ್ ಕೊಟ್ಟು ಬಂದೀವ್ರಿ ನಾವು ಹೋಗಿ. ಇನ್ನೂವರ್ಗೆ ಏನೇ ಆ್ಯಕ್ಷನ್ ತೊಗೊಂಡಿಲ್ಲ ರೀ. ಸುಮಾರು 2.5 ತಿಂಗಳು ಆತ್ರಿ ಅದು ಈಗ ಆಗಿ. ಇನ್ನೂವರ್ಗೆ ಆದರೂ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ ರೀ. ನನ್ನ ಹೆಸರು ಹೊಡೆದವ್ರು ಯಾರು ಮನೆಗೆ ಬಂದು ಹೊಡೆದವ್ರು ಯಾರು ಅಂತೇಳಿ ಹೆಸರು ಕೊಟ್ಟೇನಿ ರೀ. ಮೌಲಾ ಹುಸೇನ್ ಕರ್ಣಿ ಮತ್ತು ಅವ್ರ ಅಣ್ಣ ಮತ್ತು ಇನ್ನಿಬ್ಬರು ಬಂದಿದ್ದರು ರೀ. ಅವ್ರಿಗೆ 4 ಜನದ ಹೆಸರು ಕೊಟ್ಟೀನಿ ರೀ ನಾನು. ಆದ್ರೆ ಅವ್ರು ಇನ್ನೂವರ್ಗೆ ಪೊಲೀಸ್ ಸ್ಟೇಷನ್ ಒಳಗೆ ಏನು ಆ್ಯಕ್ಷನ್ ತೊಗೊಂಡಿಲ್ಲ ರೀ. ಇಷ್ಟೆಲ್ಲ ಮಾಡೋದಲ್ದ ಮರುಹೇಳಿಕೆ ಕೊಡಕ್ಕೆ 30ನೇ ತಾರೀಕು ಹೋಗಿದ್ವಿ ರೀ. ಕೊಡಕ್ಕೆ ಹೋದಾಗ ನಮ್ಮ ತಂದೆ ಮತ್ತು ನನ್ನ ತಾಯಿನ ಹೊರಗೆ ಹಾಕಿ ನನ್ನೊಬ್ಬಳ ಕುಂದಿರ್ಸ್ಕೊಂಡು ನಿನಗೆ ಇನ್ನೂ ಒಂದು ತಿಂಗಳು ಟೈಮ್ ಐತಿ, ಹಿಂದಕ್ಕೆ ತಗೋ ಅಂತೇಳಿ ಪೊಲೀಸ್ CPI sir ಮತ್ತು PSI madam ನನಗೆ ಒತ್ತಡ ಹಾಕಿದ್ರು ರೀ. ನಮ್ಮ ಕುಟುಂಬಕ್ಕೆ ಒತ್ತಡ ಹಾಕಿದ್ರಿ. ಜೀವ ಭಯ ಒಟ್ಟಿದ್ದಕ್ಕೆ ನಾನು ಹೋಗಿ ತಾಲೂಕು ಕೋರ್ಟ್ನಾಗ ಹೋಗಿ ಹಿಂದಕ್ಕೆ ತಗೊಂಡೀನಿ ರೀ. ಇದನ್ನು ಕೇಸ್ ಹಿಂದಕ್ಕೆ ತಗೊಂಡ್ರು ನಮಗೇನು ಏನೂ ಆಗೇ ಇಲ್ಲ ಅಂತೇಳಿ ಬರ್ಕೊಡು ಅಂತೇಳಿ ಒತ್ತಡ ಹಾಕಕ್ಕೆ ಹೋತ್ರಿ. ಅದಕ್ಕೆ ನಾವು ಇಲ್ಲ ಏನು ಬರ್ಕೊಡಂಗಿಲ್ಲ ಅಂತ ಹೇಳಿ ನಾವು ಮಿನಿಸ್ಟ್ರ್ ಸಿದ್ದರಾಮಯ್ಯ ಸರ್ಗೆ ಎಲ್ಲ ಮಿನಿಸ್ಟರ್ಸ್ಗೆ ಕಳ್ಸಿದ್ವಿ ಲೆಟ್ರ್ ಮಾಡಿ. ಎಲ್ಲಿಂದನೂ ಏನು ನಮಗೆ ನ್ಯಾಯ ದೊರಕಿಲ್ಲ. ಮತ್ತು ತಹಶೀಲ್ದಾರ್ ಸರ್ ಒಬ್ಬರೇ ನಮಗೆ ರೆಸ್ಪಾನ್ಸ್ ಮಾಡಿದ್ದು, ಬೇರೆ ಯಾರೂ ಇನ್ನೂವರೆಗೆ ರೆಸ್ಪಾನ್ಸ್ ಮಾಡಿಲ್ಲ.
ರಿಸ್ಪಾನ್ಸ್ ಇನ್ನೂವರೆಗೆ ಯಾರ ಕಡೆಯಿಂದನೂ ಬಂದಿಲ್ಲ. ಮೊನ್ನೆ ಮುಂಡ್ರಿಗಿ ತಾಲೂಕ್ನ ಜನತಾ ದರ್ಶನ ಮಾಡಿದ್ರು ಎಚ್.ಕೆ. ಪಾಟೀಲ್ ಸರ್. ಅವ್ರಿಗೆ ಹೇಳಿದ್ರು, ಅವ್ರು DC madam ಕಡೆ ಹೇಳಿದ್ರು. ಅವ್ರ ಕಡೆ ನಾವು ಹೋಗಿದ್ವಿ ರೀ. ಮಾರನೇ ದಿನ ಹೋದ್ರ ಅವ್ರು SP ಸರಿಗೆ ಹೇಳಿದ್ರಿ. SP sir ಕಡೆಯಿಂದ ನಮ್ಗೇನ ನ್ಯಾಯ ಸಿಗಲ್ರಿ. ಐದು ಸಲ ಆತ್ರಿ ನಾವು SP office ಮುಟ್ ಬರಾಕಂತ. ಮುಟ್ ಬಂದ್ರು ನಮ್ಗೆ ಅವ್ರೇನು ಅವ್ರ CPI sir ಏನಂತಾರೆ ಅದ ಕರೆ ಅಂತಾರೆ. ನಮ್ಮ ಮಾತಿಗೆ ಒಟ್ಟ ಬೆಲೆ ಇಲ್ಲ. ಅದಕ್ಕೆ ನಾ ಲಾಸ್ಟಿಗೆ ಇದಕ್ಕೆ ಬಂದು ಕುಂತೀನಿ ರೀ. ಈಗ ನೀವೇ ನ್ಯಾಯ ಕೊಡಿಸ್ಬೇಕು ನನಗೆ. ಭಾಳ ಅನ್ಯಾಯ ಆಗೈತಿ. ನಾ ತಾಲೂಕು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಜಿಲ್ಲಾ ಆಸ್ಪತ್ರೆಗೆ ಹೋಗಿ ಎಲ್ಲ ಡಾಕ್ಯುಮೆಂಟ್ ಇದ್ರು ಅವನ್ನೆಲ್ಲ ಮುಚ್ಚಾಕ ಕೂತಾರ. ಪೊಲೀಸರು ಭಾಳ ವಿರುದ್ಧ ನಿಂತಾರ ನಮ್ಗೀಗ.
ಸರ್, ಇವ್ರಿಬ್ರು ಫೋಟೋ ಐತೇನೆ?
ಡಿಸೆಂಬರ್ 1
ಓ ಹಾಂ, ಅದ ಅವ್ರಿಗೆ ಐತಿ.
ಫೋಟೋ ಐತಿ. ಮೌಲಾ ಸಾಹೇಬ್ರು ಏನಂದ್ರೆ
ಡಿಸೆಂಬರ್ 1ಕ್ಕೆ ನಮ್ಮ ತಾಯಾರ ಮೊಬೈಲ್ ಇಸ್ಕೊಂಡೋಗ್ಯಾರ ರೀ. ನಮ್ಮ ಸರ್ ಸೀಜ್ ಮಾಡ್ಯಾರ. ನಮ್ದು ಇನ್ನೂವರೆಗೆ ಸೀಜ್ ಮಾಡಿಲ್ಲ. ಅದ್ರೊಳಗೆ ಏನೇನು ಮಾಡ್ಯಾರ ಅವ್ರಿಗೆ ಗೊತ್ತದ.
ನಮಗೆ
ಇಲ್ಲಿ ಯೋಗ ಟೀಚರ್ ಅಂದ್ರಲ್ಲ, ಯಾರು ಮೇಡಮ್ ಅವರು?
ಚೇತನ್ ಚುಂಚು.
ಚೇತನ್ ಸುನ್ಸಾ ಅಂತ ಹೇಳಿ, ಚೇತನ್ ಸುನ್ಸಾ ಅಂತ ಹೇಳಿ. ಈಗ ನಮ್ಮ ಹೆಣ್ಮಕ್ಳು ಫೋನ್ ಇನ್ನೂವರೆಗೆ ಹಂಗೋ ಇಟ್ಕೊಂಡಾರೆ, ಸೀಸ್ ಮಾಡಿಲ್ಲ ರೀ ಅದನ್ನು. ನಮ್ಗೆ ವಾಪಸ್ಸನ್ನು ಕೊಟ್ಟಿಲ್ಲ. ವಾಪಸ್ ಕೊಡ್ತೀವಿ ಕೊಡ್ತೀವಿ ಅಂದು ಇನ್ನೂವರೆಗೆ ಕೊಟ್ಟಿಲ್ಲ ರೀ.
ಇಲ್ಲಿ ಪೊಲೀಸ್ ಠಾಣೆ ಒಳಗೆ.
2.5 ತಿಂಗ್ಳ ಮ್ಯಾಲೆ ಆತು, ಸ್ಟೇಷನ್ ಒಳಗೆ ಐತ್ರಿ ಈಗ ಅದು. ಈಗ ಇವ್ರು ಸರ್ದು ಸೀಸ್ ಮಾಡ್ಕೊಂಡಾರ.
ನೀವರು ಕಂಪ್ಲೇಂಟ್ ಕೊಟ್ಟಿದ್ರಿ?
ಮತ್ತು ಚೈಲ್ಡ್ ಹೆಲ್ಪ್ಲೈನಿಗೆ ನಾವು ಕಂಪ್ಲೇಂಟ್ ಕೊಟ್ಟಿವಿ ಸರ್.
ಹಾಂ,
ಚೈಲ್ಡ್ ಹೆಲ್ಪ್ಲೈನರ್ ಅವರು ಲೀಗಲ್ ಅಡ್ವೈಸರ್ ಬಂದಿದ್ರು.
ಬಂದಿದ್ರು.
ಹ್ಞೂ ರೀ, ಅವರು ಎಲ್ಲ ಮಾಹಿತಿ ತೊಗೊಂಡಾರ ಸರ್.
ಮನಿಗೆ ಬಂದ.
ಕೋರ್ಟ್ನಾಗ 164 ಕೊಟ್ಟಿರಿ?
ಇಲ್ರಿ, ಅದನ್ನ ಕೊಡಿಸ್ಲಾರ್ದ ಹಿಂದಕ್ಕೆ ತಗ್ಸ್ಯಾರ್ರಿ ನನ್ನ
ಐತೆ, ಆಯ್ತು ನೋಡ್ರಿ. 164 ಆಯ್ತು.
ಹ್ಞೂ ರೀ.
ಕಡೆಯಿಂದ.
ಇಲ್ಲ, ಇದ್ರಾಗ ಕೊಟ್ಟಿಲ್ರಿ. ಮತ್ತೆ ಕೋರ್ಟ್ 164 ಫಾಲೋ ಮಾಡಿರಿ.
ಮತ್ತೆ ಅಲ್ಲಿ 164 ಹೇಳಿಕೆ ಕೊಡ್ಸಿದ್ದು ಮತ್ತೆ ಹೊಳಗೆ ತೆಗ್ಸಿದ್ರು.
ನೀವು ಡೈರೆಕ್ಟ್ 164 ಕೊಡ್ಬೇಕಿಲ್ರಿ?
ಅಲ್ರಿ, 164 ಕೊಡ್ಬೇಕಂದ್ರ ನಮ್ಮ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕಿದ್ರಿ CPI sir.
ಅದನ್ನು
ನೀವು ಅದನ್ನೂ ಹೇಳ್ಬೋದು ಪೊಲೀಸ್ ರೀ 160.
ಮೇಲೆ ನಾವು ಈಗ ಅದನ್ನ ಮುಂದೆ ಎಲ್ಲ ಲೆಟ್ರ್ ಹಾಕಿ ನಾವು ಈಗ ಕೇಸ್ ಮುಂದುವರ್ಸಿ ನಮ್ಗೆ ನ್ಯಾಯ ಸಿಗ್ಬೇಕಂತ ನಮ್ಮದು ಹೋರಾಟ ಸರ್ ಈಗ.
ಈಗ ಯಾವ ಸ್ಟೇಜ್ ಒಳಗೆ ಐತಿ?
ಓರಿ.
ರಿಪೋರ್ಟ್ ಅಂತೂ ಬಿ ರಿಪೋರ್ಟ್ ಕಳ್ಸ್ಯಾರ ಈಗ ಅವ್ರು.
ಬಿ ರಿಪೋರ್ಟ್ ಮಾಡಿ ಈಗ ಕೋರ್ಟಿಗೆ ಕಳಿಸ್ತೀವಿ ಅಂತ ನಮ್ಗೆ ಲೆಟ್ರ್ ಹಾಕ್ಯಾರ ಈಗ ಅವ್ರು. ಅದಕ್ಕೆ ಇಲ್ಲಿ ನಾವು ಈಗ ಡಿಸ್ಟಿಕ್ ADG ಕೋರ್ಟ್ನ್ಯಾಗ ನಾವು ಈಗ ಅದನ್ನು ಇದನ್ನು ಮಾಡ್ಬೇಕು ಸರ್ ಈಗ.
SPಗೆ ಅದು ಭೇಟಿ ಆಗಿರೋ ಒಂದ್ಸಲ ಆಗಿರೇನ್ರಿ?
SP ಅವ್ರಿಗೆ 4 ಸಲ ಭೇಟಿಯಾಗಿವಿ ಸರ್ ನಾವು.
ಸರ್, ಇದ್ರಾಗ SP ಅವರು ಹೆಸರು.
SP ಅವ್ರಿಗೆ 4 ಸಲ ಭೇಟಿಯಾಗಿವ್ರಿ ನಾವು. ಏನೂ ಅದು ನಮ್ಗೆ ಇದು ನ್ಯಾಯ ಸಿಕ್ಕಿಲ್ಲ ಸರ್.
ಕಾನೂನು ಮತ್ತು.